ಬಾಳೆಲೆ ಆಸ್ಪತ್ರೆಯ ಆಡಳಿತ ವ್ಯವಸ್ಥೆ ಬದಲಾವಣೆ ನಿರ್ದೇಶನ ನೀಡಿದ ಶಾಸಕ ಪೊನ್ನಣ್ಣ. ಕಳೆದ ಕೆಲವು ದಿನಗಳ ಹಿಂದೆ ಆಸ್ಪತ್ರೆಯಲ್ಲಿ ವೈದ್ಯರ ಹಾಗೂ ಸಾರ್ವಜನಿಕರ ನಡುವೆ ನಡೆದ ಮಾತಿನ ಚಕಮಕಿ ಹಿನ್ನೆಲೆ ಸಾರ್ವಜನಿಕರ ಮೇಲೆ ಠಾಣೆಯ ಮೆಟ್ಟಿಲೇರಿದ್ದ ಪ್ರಕರಣ. ಆಸ್ಪತ್ರೆಯ ವ್ಯವಸ್ಥೆ ಇನ್ನು ಮುಂದೆ ಸರ್ಕಾರವೇ ನಡೆಸಲು ಗ್ರಾಮಸ್ಥರ ಮನವಿ. ಗ್ರಾಮಸ್ಥರ ಮನವಿ ಹಿನ್ನೆಲೆಯಲ್ಲಿ ಹಿರಿಯ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದ ಶಾಸಕ ಪೊನ್ನಣ್ಣ. ಬಾಳೆಲೆ ಕೊಡವ ಸಮಾಜದಲ್ಲಿ ಜರುಗಿದ ಸಾರ್ವಜನಿಕ ಮತ್ತು ಅಧಿಕಾರಿಗಳ ಸಭೆ. ಆಸ್ಪತ್ರೆ ವೈದ್ಯರ ಕಾರ್ಯವೈಖರಿ ಬಗ್ಗೆ ಮಾಹಿತಿ ನೀಡಿದ ಗ್ರಾಮಸ್ಥರು. ಸಭೆಯಲ್ಲಿ ಗ್ರಾಮದ ಹಿರಿಯರು ಸೇರಿದಂತೆ ಇಲಾಖೆಯ ಅಧಿಕಾರಿಗಳ ಉಪಸ್ಥಿತಿ. ಆಸ್ಪತ್ರೆಯ ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸಲು ಶಾಸಕ ಪೊನ್ನಣ್ಣ ಅಧಿಕಾರಿಗಳಿಗೆ ಸೂಚನೆ.
ಈ ಜಿಲ್ಲಾ ಆರೋಗ್ಯ ಇಲಾಖೆಯ ಅಧಿಕಾರಿ ಅವರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿ ಮತ್ತು ತಾಲೂಕು ಮಟ್ಟದ ಅಧಿಕಾರಿ ಎಲ್ಲರನ್ನೂ ಇಲ್ಲಿ ಕರೆಸಿ, ನಾನು ಬಂದು ಎಲ್ಲರೂ ಕೂಡ ಇಲ್ಲಿ ಕೂತಿ ಒಂದು ಅನ್ವಯತೆಯಿಂದ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಹೇಳುವಂಥ ಪ್ರಯತ್ನ. ಇಲ್ಲಿ ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡೋಗಿದೆ ಅಂದರೆ ಆರೋಪನ ತನಿಖೆ ಮಾಡಲಿಕ್ಕೆ ಪೊಲೀಸ್ ಇದೆ, ಇಲಾಖೆ ಇದೆ, ಅವ್ರು ನೀವು ಮಾಡಿರುವಂಥ ಆರೋಪನ ತನಿಖೆ ಅವ್ರು ಮಾಡ್ತಾರೆ, ಅಲ್ಲಿಗೆ ಮುಕ್ತಾಯ ಆಗುತ್ತೆ. ಆದರೆ ಇಲ್ಲಿ ಒಂದು ಅವತ್ತಾದಂಥ ಘಟನೆ ಒಂದು ಅಹಿತಕರವಾದಂಥ ಘಟನೆ, ಕಹಿ ಘಟನೆ, ಊರಿನ ಜನರ ಮನಸ್ಸಿನಲ್ಲಿ ಅದು ತುಂಬ ಪ್ರಭಾವ ಬೀರಿದೆ, ಎಲ್ಲರೂ ಒಂದು ಬೇಸರದಲ್ಲಿದ್ದಾರೆ, ಅದನ್ನು ಸರಿಪಡಿಸ್ಬೇಕು ಅಂತ ಹೇಳಿ ಅವತ್ತಿನಿಂದ ನಾನು ಕೂಡ ಎರಡು ಮೂರು ಸತಿ ಪ್ರಯತ್ನ ಪಟ್ಟೆ, ಸಮಯ ಆಗಲಿಲ್ಲ. ಇವತ್ತು ಎಷ್ಟೇ ತೊಂದರೆ ಆದರೂ ಕೂಡ ಅಲ್ಲಿ ಚೇರಂಬಾಣೆಯಲ್ಲಿ ಒಂದು ಪಾಪ ಯುವಕ ಗುಂಡೇಟಿನಿಂದ ತೀರ್ಕೊಂಡಿದ್ದಾನೆ, ಅಲ್ಲಿ ಹೋಗಬೇಕು ಅಂತೇಳಿ ಅಲ್ಲಿ ಹೋಗಿ ಆ ಸಾವನ್ನು ಕೂಡ ನೋಡಿ ಇಲ್ಲಿ ಬರಲೇಬೇಕು ಅಂತ ಹೇಳಿ ಬಂದಿರೋದು. ಮತ್ತೆ ನೀವು ಅವತ್ತಾದಂಥ ರೀತಿಯಲ್ಲೇ ವರ್ತಿಸಿ ಅವ್ರಿಗೆ ಕೈ ಬೆರಳು ತೋರಿಸಿ, ಇವ್ರ ಕೈ ಬೆರಳು ತೋರಿಸಿ, ಇಲ್ಲಿ ಅವ್ರ ಫ್ರಾಡು, ಇದು ಭಾಷೆನೇ ಅಲ್ಲ ಇದು. ಯಾ ಎರಡು ಸಾವಿರದ ಇಪ್ಪತ್ತರ ಮಾರ್ಚ್ನಿಂದ ಇಲ್ಲಿ ಈ ಐಶ್ವರ್ಯ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಐದು ವರ್ಷದಿಂದ ಏನು ಅವರು ಏನು ಸೇವೆನೇ ಮಾಡಿಲ್ವ ಇಲ್ಲಿ? ಇವ್ರು ಲೆಕ್ಕ ಕೊಡ್ತಾ ಇದ್ದಾರೆ, ಇನ್ನೂರ ಐವತ್ತು ಗರ್ಭಿಣಿಯರು ಇವತ್ತು ಇಲ್ಲಿ ಎತ್ತಿದ್ದಾರೆ ಅಂತೇಳಿ ಅವ್ರು ಲೆಕ್ಕ ಕೊಡ್ತಾ ಇದ್ದಾರೆ. ಮನೆಯಲ್ಲಿ ಎಷ್ಟು ಎತ್ತಿದ್ದಾರೆ ಅಂತ ಕೇಳ್ತೀರಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ಗುಡ್ಡ ಪ್ರದೇಶ, ಕಾಡು ಪ್ರದೇಶ, ಜಿಲ್ಲೆ. ನಾನು ಬರೀ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ನಾಣಚಿಯಿಂದ ಹಿಡಿದು ಕರಿಕೆಗೆ ಹೋಗ್ಬೇಕಾದ್ರೆ ನೂರ ಐವತ್ತು ಕಿಲೋಮೀಟರ್ ಆಗ್ತದೆ. ಅಷ್ಟು ಸುಲಭ ಇಲ್ಲ ಆಡಳಿತ ಮಾಡೋದು. ನಿಮ್ಮೆಲ್ಲರ ಸಹಕಾರ ಬೇಕು, ವಿಶ್ವಾಸದಿಂದ ನಡಿಬೇಕು. ನಾವು ನಾವೇನು ಇವರೇ ತಾನೇ ಮಾಡಿ ನಡೆಸ್ತಾ ಇದ್ದಿದ್ದು, ಇವರೇ ತಾನೇ ನಡೆಸ್ತಾ ಇದ್ದಿದ್ದು ಐಶ್ವರ್ಯ ಅವರೇ. ಹಾಂ, ಮತ್ತೆ ಮತ್ತೆ ಕೂತ್ಕೊಳ್ಳಿ, ಅದನ್ನೇ ಹೇಳ್ತಾ ಇರೋದು. ಊರಿ ಐಶ್ವರ್ಯ ಅವರೇ ತಾನೇ ನಡೆಸ್ತಾ ಇರೋದು ಐದು ವರ್ಷದಿಂದ, ಕೂತ್ಕೊಳ್ಳಿ ಮತ್ತೆ, ಅದನ್ನೇ ಹೇಳ್ತಾ ಇರೋದು. ಆಯಿತು, ಏ ಕೂರಿ. ಈಗ ಒಂದು ನಿಮಿಷ ಮಾತಾಡೋದು ಬೇಡವಾಗ್ರೆ. ಇಲ್ಲಿ ಉದ್ದೇಶ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಅವತ್ತಾದಂಥ ಘಟನೆ ಯಾರು ಸರಿ ಯಾರು ತಪ್ಪು ಅಂತ ತೀರ್ಮಾನ ಮಾಡೋಕ್ಕಾಗೋದಿಲ್ಲ. ವಿಡಿಯೋಗಳು ಇದೆ, ಇದಿದೆ, ತೀರ್ಮಾನ ಆಗ್ಬೇಕಂದ್ರೆ ತನಿಖೆ ಆಗಬೇಕು. ನೀವು ಹೇಳ್ತೀರಾ ತನಿಖೆನೇ ಆಗಬಾರ್ದು, ಬೇಡ, ಇಲ್ಲಿಗೆ ಮುಕ್ತಾಯಗೊಳಿಸಿ. ಹೆಂಗೆ ಮುಕ್ತಾಯಗೊಳಿಸ್ಬೇಕು? ವಿಶ್ವಾಸದಿಂದ ತಾನೇ ಮುಕ್ತಾಯಗೊಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಹೇಳಿದೆ ಸರಿ, ಇವ್ರು ಹೇಳಿದೆಲ್ಲ ತಪ್ಪು ಅಂತ ಹೇಳಿದ್ರೆ ಯಾರು ತೀರ್ಮಾನ ಮಾಡೋರು? ನಾನು ತೀರ್ಮಾನ ಮಾಡೋಕ್ಕಾಗೋದಿಲ್ಲ. ಅದರಿಂದ ತಪ್ಪುಗಳು ಆಗಿದೆ, ಸರಿಯಾಗಿ ನಡೆದಿದೆ. ಐಶ್ವರ್ಯ ಟ್ರಸ್ಟು ಕೈದ ಕಳೆದ ಐದು ವರ್ಷದಿಂದ ನಡೀತಾ ಇದೆ. ನಿಮ್ಮ ಪ್ರಕಾರ ಈಗ ಕಳೆದ ಒಂದು ವರ್ಷ ಎರಡು ವರ್ಷದಿಂದ ಸರಿಯಾಗಿ ನಡೀತಾ ಇಲ್ಲ. ಸರಿಪಡಿಸ್ಬೇಕಂದ್ರೆ ಏನಾಗುತ್ತೆ? ಆಯಿತು, ಐಶ್ವರ್ಯ ಟ್ರಸ್ಟು ತೆಗೆದು ಸರ್ಕಾರಕ್ಕೆ ಹಸ್ತಾಂತರ ಮಾಡಿದ್ರೆ ಏನಾಗುತ್ತೆ ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಏನಾಗುತ್ತೆ ಅಂತ ಹೇಳಿದ್ರೆ, ಈ ಬಾಣಂತಿಯರಿಗೆ ಮತ್ತು ಗರ್ಭಿಣಿಯರಿಗೆ ಕೊಡ್ತಾ ಇರುವಂಥ ಸೇವೆ ಏನಿದೆಯಲ್ಲ, ಅದನ್ನ ಸರ್ಕಾರ ನೇರವಾಗಿ ಈ ಆಸ್ಪತ್ರೆಯಲ್ಲಿ ಕೊಡೋಕ್ಕೆ ಸಾಧ್ಯ ಆಗೋದಿಲ್ಲ. ಇದು ವ್ಯವಸ್ಥೆ. ಇದು ನಾನು ನಿರ್ಮಾಣ ಮಾಡಿರೋದಾಗಲಿ ಇವಾಗ ಆಗಿರೋದಂತಿಲ್ಲ. ಆರು ಐದು ವರ್ಷದಿಂದ ಆರು ವರ್ಷದಿಂದ ಒಂದೇ ಒಂದು ಡಾಕ್ಟ್ರು, ಒಂದು ಸ್ಟಾಫ್ ನರ್ಸು ಒಬ್ಬರದ್ದು ಕೂಡ ರೆಕ್ರೂಟ್ಮೆಂಟ್ ಆಗಿಲ್ಲ. ಎಷ್ಟು ರೆಕ್ರೂಟ್ಮೆಂಟ್ ಆಗಿದೆ? ಮೂವತ್ತೆಂಟು ಪರ್ಸೆಂಟ್ನಲ್ಲಿ ಇಡೀ ಜಿಲ್ಲೆಯಲ್ಲಿ ಇವತ್ತು ಆಸ್ಪತ್ರೆಗಳು ನಡೀತಾ ಇದೆ. ತರ್ಟಿ ಏಯ್ಟ್ ಪರ್ಸೆಂಟ್ ಇದೆ. ಯಾಕೆ ರೆಕ್ರೂಟ್ ಮಾಡಿಲ್ಲ, ಏನು ಮಾಡಿಲ್ಲ, ಯಾಕೆ ಐದು ವರ್ಷದಿಂದ ರೆಕ್ರೂಟ್ ಮಾಡಿಲ್ಲ, ಆರು ವರ್ಷದಿಂದ ರೆಕ್ರೂಟ್ ಮಾಡಿಲ್ಲ ಅಂತ ಕೇಳ್ಕೊಂಡು ಹೋದರೆ ಪ್ರಯೋಜನ ಆಗೋದಿಲ್ಲ. ಈಗ ಹೊಸದಾಗಿ ರೆಕ್ರೂಟ್ಮೆಂಟ್ ಮಾಡಲಿಕ್ಕೆ ಇಂಡೆಂಟ್ಗಳು ಬಂದಿದೆ, ತಯಾರಿಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ರೆಕ್ರೂಟ್ಮೆಂಟ್ ಪ್ರೊಸೆಸ್ ಕೂಡ ಶುರುವಾಗಿದೆ. ಅದು ಮುಂದಿನದು ಕ್ರಮ. ಈಗ ಇರುವಂಥದ್ರಲ್ಲಿ ನಾವು ನಡೆಸ್ಬೇಕಲ್ಲ, ಬಡವ್ರಿಗೆ ತಾನೇ ಕೊಡ್ತಾ ಇರೋದು, ಈ ಆಸ್ಪತ್ರೆಯಲ್ಲಿ ಸರ್ವಿಸ್ ಕೊಡ್ತಾ ಇರೋದು. ನಡೆಸದೆ ಈಗ ಆಯ್ತಾ ಐಶ್ವರ್ಯನವ್ರನ್ನ ಕಳಿಸಿ ಅವ್ರಿಗೆಲ್ಲ ದಬ್ಬ ಮಾಡಿ ತೋ ಓಡಿಸ್ಬಿಟ್ರೆ ನಡೆಯೋದು ಹೆಂಗೆ? ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ನಡೀಲಿಲ್ಲ ಅಂದರೆ ಯಾರು ಉತ್ತರ ಕೊಡೋರು? ಹಾಸ್ಪಿಟ್ಲೇ ಬೇಡವಾಗಾರೆ? ಅಲ್ಲ, ಆಯಿತು, ಬೇರೆ ಟ್ರಸ್ಟಿಗೆ ಕೊಡೋದಾ, ಸರ್ಕಾರಕ್ಕೆ ತಗೊಳ್ಳೋದಾ? ಬೇರೆ ಟ್ರಸ್ಟಿಗೆ ಕೊಡೋದ್ರಿಂದ ಸರ್ಕಾರಕ್ಕೆ ಕೊಟ್ಟರೆ ಏನಾಗುತ್ತೆ ಅಂತ ಹೇಳೋದು.
ಒಂದೇ ಮಾತು, ಈ ರೋಗಿಗಳು ಆಸ್ಪತ್ರೆಗೆ ಹೋಗುವಾಗ.
ಪದೇ ಮಾತಾಡೋದ್ರಲ್ಲಿ ಒಪ್ಕೋಬೋದು. ನನಗೆ ಅರ್ಥ ಆಗಿದೆ ನಿಮ್ಮ ಸಮಸ್ಯೆ ಏನು ಅಂತ. ಬಗೆಹರಿಸಿದ್ರೆ ಏನೇನಾಗುತ್ತೆ ಅಂತ ಹೇಳ್ಬೇಕಲ್ಲ. ಆಯಿತು, ಐಶ್ವರ್ಯ ಟ್ರಸ್ಟ್ನ ಹಿಂದಕ್ಕೆ ತೆಗೀರಿ ಅಂತ ಇದ್ದೀರಾ, ಆಯಿತು ಹಿಂದಕ್ಕೆ ತೆಗಿಯೋಣ, ನಾಳೆಯಿಂದ ಹಿಂದಕ್ಕೆ ತೆಗಿಯೋಣ. ತೆಗೆದ್ರೆ ಅದರ ಪರಿಣಾಮ ಏನು ಅಂತ ನಿಮ್ಗೆ ಅರ್ಥ ಆಗದೆ ಹಿಂದಕ್ಕೆ ತೆಗೆದ ಮೇಲೆ ನೀವೇನು ಹೇಳ್ತೀರಾ? ಎಂಟು ಹತ್ತು ಜನ ಇದ್ದರು, ಈಗ ಐದೇ ಜನ ಇದ್ದಾರೆ, ಏನು ಮಾಡಿದರು ಅಂತ ಮತ್ತೆ ಅದೇ ಬರ್ತದೆ. ಐಶ್ವರ್ಯ ಟ್ರಸ್ಟು ಒಂದೇ ಒಂದು ಆಸ್ಪತ್ರೆಯನ್ನು ನಡೆಸ್ತಾ ಇರೋದು ಜಿಲ್ಲೆನಲ್ಲಿ. ಎಷ್ಟು ಜನ ಸ್ಟಾಫ್ ಇದ್ದಾರೆ?
ಸರ್ ಹದಿನೇಳು ಜನ ಇದ್ದಾರೆ
ಹದಿನೇಳು ಜನ ಕೆಲಸ ಮಾಡ್ತಾಯಿದ್ದಾರೆ. ಸರ್ಕಾರಕ್ಕೆ ತಗೊಂಡ್ರೆ ಏನೆಲ್ಲ ಕೊಡ್ಬೋದು ಅದನ್ನು ಅವ್ರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರೆ ಅವ್ರನ್ನ ಬಿಡ್ತಾ ಇಲ್ಲ ನೀವು. ಏನೆಲ್ಲ ಏನೆಲ್ಲ ಸಿಗುತ್ತೆ ಹೇಳಿ?
ಸರ್. ಅದೇ
ಈಗ ಐಶ್ವರ್ಯ ಟ್ರಸ್ಟನ್ನ ನಾಳೆ ವಾಪಸ್ ಪಡೆದ್ರೆ ಏನಾಗುತ್ತೆ ಅಂತ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಹೇಳಿ.
ಒಬ್ಬರು ಡಾಕ್ಟ್ರನ್ನ ನಾವು ಅಪಾಯಿಂಟ್ಮೆಂಟ್ ಮಾಡ್ಬೋದು ಸರ್ ನಮ್ಮ ಕಡೆಯಿಂದ.
ಸೊ ಡಾಕ್ಟರ್ ಇರ್ತಾರೆ,
Lab technician, pharmacist, group D ಇಷ್ಟು ಜನ ತೊಗೋಬೋದು sir.
Lab technician, group D ಮತ್ತು
ಲ್ಯಾಬ್ ಟೆಕ್ನಿಷಿಯನ್, ಗ್ರೂಪ್ ಡಿ ಮತ್ತು
ಫಾರ್ಮಸಿಸ್ಟ್, ಇಷ್ಟು ಜನ ಕೊಡ್ತಾರೆ. ಸಾಕು ಅಂತ ನೀವು ಐವತ್ತು ಜನ ಊರಿನಲ್ಲಿ ಯಾರು ಎಷ್ಟು ಜನ ಹೆರಿಗೆ ಆಗಿದೆ ಇಲ್ಲಿ? ಹೆರಿಗೆ ಆಗಿದೆ ಇಲ್ಲಿ ಕೂತಿರೋರು ಕುಟುಂಬಸ್ಥರು ಎಷ್ಟು ಜನ ಇಲ್ಲಿ ಹೆರಿಗೆ ಆಗಿದ್ದಾರೆ?
ಹೆರಿಗೆ ಆಗಿರೋದು ಇನ್ನೂರ ಮೂವತ್ತ ನಾಲ್ಕು
ಸುಮ್ಮನೆ ಮಾತಾಡ್ಬೋದು. ಇನ್ನೂರು ಜನ ಇಲ್ಲಿ ಹೆರಿಗೆ ಆಗಿರೋದು ಆಸ್ಪತ್ರೆಯಲ್ಲಿ, ಇಲ್ಲಿರೋರು ಯಾರೂ ಇಲ್ಲ. ನೀವು ಕೂತಿ
ಸರ್. ಇಲ್ಲಿ ಇಲ್ಲಿ
ಸಪೋರ್ಟ್ ಅಲ್ಲ, ಹೆರಿಗೆ ಆಗಿದೆ ನಿಮ್ಮ ಹಾಸ್ಪಿಟ್ಲ ಇದು, ನೀವು ಹೋಗಿದ್ದೀರ ಅಲ್ಲಿಗೆ?
ಅಲ್ಲ ಸರ್, ಒಂದು
ಹೋಗಿಲ್ವಲ್ಲ ನೀವು?
ಸರ್ ನಲವತ್ತು ಜನ ಇಲ್ಲಿವರೆಗೆ ಹೆರಿಗೆ ಆಗಿದ್ದಾರೆ ಸರ್. ಈ ಆಸ್ಪತ್ರೆಯಿಂದ ಹೆರಿಗೆ ಆಗಿರೋದು ನಲವತ್ತು ಜನ ಸರ್.
ನಲ್ವತ್ತು ಜನ
ನಲವತ್ತು ಜನ ಇಲ್ಲಿವರೆಗೆ ಈ ವರ್ಷದಲ್ಲಿ ಹೆರಿಗೆ ಆಗಿರೋದು ನಲವತ್ತು ಜನ ಆಗಿದೆ. ಅದರ ಹತ್ತೊಂಬತ್ತು ಜನ ಗಂಡು ಮಕ್ಕಳು ಹುಟ್ಟಿದ್ದಾರೆ.
ತಾನೆ ಐಶ್ವರ್ಯ ಟ್ರಸ್ಟಿಂದ ವಾಪಸ್ ತಗೊಳ್ಳಿ.
ಆಯ್ತು ಸರ್,
ಆ ನಾಲ್ಕು ಜನರ ಜೊತೆ ನಾಳೆಯಿಂದ ಕೆಲಸ ಸ್ಟಾರ್ಟ್ ಮಾಡಿ. ಈ ಬಾಕಿ ಎಷ್ಟು ಜನ ಕೆಲಸ ಕಳ್ಕೊಳ್ತಾರೆ ಅವ್ರಿಗೆ ಸ್ಪೆಷಲ್ ಪರ್ಮಿಷನ್ ತೊಗೊಂಡು ಬೇರೆ ಎಲ್ಲಿ ಮಾಡೋಣ,
ಹಾಂ ಸರ್, ಆಯ್ತು.
ಸರಿನಾ? ನಾನೇನೋ ಒಂದು ಮನವಿ ಮಾಡ್ತೀನಿ ಅಂದರೆ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಾವು ಪಂಚಾಯತಿ ಅಧ್ಯಕ್ಷರಿದ್ದೀರಾ, ಗ್ರಾಮ ಸಭೆಯಲ್ಲಿ ಈ ತೀರ್ಮಾನ ಮಾಡಿ. ಐಶ್ವರ್ಯ ಟ್ರಸ್ಟ್ ನಮಗೆ ಬೇಡ. ಐಶ್ವರ್ಯ ಟ್ರಸ್ಟ್ ಆದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಒಂದು ನಿಮಿಷ. ಹದಿನೇಳು ಜನ ಮಾಡಿದ್ದೀರಾ, ಆಯಿತು. ಅದು ಮನ ಇರುವಂಥ ಸ್ಟಾಫ್ ಇರುವಂಥ ಈ ಆಸ್ಪತ್ರೆ ಏನಿದೆ, ಐಶ್ವರ್ಯ ಟ್ರಸ್ಟಿಂದ ತೆಗೆದು ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡಿದ್ರೆ ಏಳು ಜನ ಆಗುತ್ತೆ, ಹತ್ತು ಜನ ಕಡಿತ ಆಗುತ್ತೆ. ಆ ಹತ್ತು ಜನ ತಾವೆಲ್ಲರೂ ಕೂಡ ಸಹಕರಿಸಿ ಅಪ್ಗ್ರೇಡ್ ಮಾಡೋ ಇದು ಮಾಡೋ ಇರ್ರಿ, ಕುತ್ಕೊಳ್ರಿ ಎಲ್ಲ. ಈ ಸಿ ಅಪ್ಗ್ರೇಡ್ ಮಾಡೋಕ್ಕಾಗ ಈ ಅಪ್ಗ್ರೇಡ್ ಹೆಂಗೆ ಮಾಡೋಕತ್ತೆ ಈಗಲೇ? ಅದಕ್ಕೆ ಬೇರೆ ಬೇರೆ ಪ್ರಕ್ರಿಯೆಗಳಿದೆ. ಒಂದು ನಿಮಿಷ ಕೇಳಿ. ಸೊ ಈಗ ಇರುವಂಥ ಐಶ್ವರ್ಯ ಟ್ರಸ್ಟಿಂದ ಇದಕ್ಕೆ ಹಸ್ತಾಂತರ ಆಗಲಿಕ್ಕೆ ಸಮಯ ಬೇಕಾಗುತ್ತೆ. ಇದನ್ನು ನಾಳೆನೇ ಮಾಡೋದಕ್ಕಾಗೋದಿಲ್ಲ. ಆದಷ್ಟು ಶೀಘ್ರವಾಗಿ ಆ ಪ್ರಕ್ರಿಯೆಯನ್ನು ಮಾಡಿ ಕ್ರಮ ಜರುಗಿಸಿ. ಅವ್ರ ಅಡ್ಮಿನಿಸ್ಟ್ರೇಟರ್ ಇಲ್ಲಿದ್ದಾರೆ, ತಾವು ಕೂಡ ಮಾತಾಡಿ ಅವ್ರ ಜೊತೆಗೆ. ಸರ್ಕಾರ ಹಸ್ತಾಂತರ ಮಾಡಿಕೊಂಡು, ಈಗಾಗಲೇ ಹಸ್ತಾಂತರ ಮಾಡಲಿಕ್ಕೆ ಮೊದಲು ಕೂಡ ಒಂದು ಪತ್ರ ಇದೆಯಲ್ಲ.
ಇದೆ ಇದೆ ಸರ್.
ಇನ್ನೊಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ಸರ್ಕಾರಕ್ಕೆ ಹಸ್ತಾಂತರ ಮಾಡಿದ್ರೂ ಕೂಡ ಸ್ಟಾಫ್ ಕೊಡಬೇಕಲ್ಲ, ಡಾಕ್ಟ್ರು ಕೊಡಬೇಕಲ್ಲ. ಇಲ್ಲಿ ಕೊಡಗು ಅಂತ ಹೇಳಿದ್ರೆ ಡಾಕ್ಟ್ರುಗಳು ಬರೋದಕ್ಕೆ ಹೆದರ್ತಾರೆ. ಹೇಗೋ ಕೈ ಕೈಯೆಲ್ಲ ಹಿಡಿದು ಅವನ್ನ ಇವ್ರನ್ನ ಕರ್ಕೊಂಬಂದು ಇವತ್ತು ವಿರಾಜಪೇಟೆ ಕ್ಷೇತ್ರದ ವಿರಾಜಪೇಟೆ ಪಟ್ಟಣದಲ್ಲಿರುವಂಥ ಆಸ್ಪತ್ರೆ ಶ್ರೇಷ್ಠವಾಗಿ ನಡೀತಾ ಇದೆ. I C ಯುಗಳು ನಡೀತಾ ಇದೆ, ಡಯಾಲಿಸಿಸ್ ನಡೀತಾ ಇದೆ, ಎಲ್ಲೂ ಕ್ಯೂ ಸಿಸ್ಟಮ್ ಇಲ್ಲ, ಬಂದವರು ಬಂದು ಹೋಗ್ತಾ ಇದ್ದಾರೆ. ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ಈ ಆಸ್ಪತ್ರೆಯವರು ಕೂಡ ಅದೇ ಥರ ಕೆಲಸ ಮಾಡುವಂಥದ್ದು ಆಗಬೇಕು, ಆ ರೀತಿಯಾಗಿ ಮಾಡೋಣ ಮುಂದಕ್ಕೆ ಅಷ್ಟೇ. ಸೊ ಐಶ್ವರ್ಯ ಟ್ರಸ್ಟಿಂದ ತೆಗೆದು ಸರ್ಕಾರಕ್ಕೆ ಹಸ್ತಾಂತರ ಮಾಡುವಂಥ ಕ್ರಮವನ್ನು ಶೀಘ್ರವಾಗಿ ಜರುಗಿಸಿ ಈ ಆಸ್ಪತ್ರೆಯಲ್ಲಿ ಸರ್ಕಾರಿ ಡಾಕ್ಟರ್ನ ಕೊಟ್ಟು ಸರ್ಕಾರಿ ಸಿಬ್ಬಂದಿಗಳನ್ನು ಕೊಟ್ಟು ಕೆಲಸ ಮಾಡುವಂಥದ್ದನ್ನು ಮಾಡ್ತೀವಿ. ಆದಷ್ಟು ಬೇಗ ಅದನ್ನು ಮಾಡಿ, ಅದು ಯಾವ ರೀತಿ ನಡೀತದೆ ನಾವು ನೋಡಿ ಮುಂದಕ್ಕೆ ಕ್ರಮ ಜರುಗಿಸೋಣ.
ಒಂದೇ ನಿರ್ಣಯವ?
ಕೂಡ ಮಾತಾಡಿದ್ದೀರಾ, ಮಾಹಿತಿಯನ್ನು ಕೊಟ್ಟಿದ್ದೀರಾ, ಡಾಕ್ಟ್ರು ಮಾತಾಡಿದ್ದಾರೆ, ಟ್ರಸ್ಟ್ನವರು ಮಾತಾಡಿದ್ದಾರೆ. ಬಾಳೆಲೆ ಗ್ರಾಮದ ಎಲ್ಲ ಗ್ರಾಮಸ್ಥರ ಅಭಿಪ್ರಾಯವನ್ನು ಭಾಳ ವ್ಯಕ್ತಪಡಿಸಿದ್ದೀರಾ. ಹಾಗೆ ನಮ್ಮ ಟಾಟು ಅವರು ಕೂಡ ಅವರ ಮಾಯಾಮುಡಿ ಪಂಚಾಯತಿ ಅಧ್ಯಕ್ಷರಾಗಿ ಅವರು ಕೂಡ ಅವರ ಅನಿಸಿಕೆಯನ್ನು ಹಂಚಿದ್ದಾರೆ. ಬಹುಶಃ ಇದನ್ನು ಬಗೆಹರಿಸಬೇಕು ಅಂತ ಹೇಳಿದ್ರೆ ಈಗಿರುವಂಥ ವ್ಯವಸ್ಥೆಯಲ್ಲಿ ಸ್ವಲ್ಪ ಬದಲಾವಣೆ ಆಗಬೇಕು ಅಂತ ತಮ್ಮೆಲ್ಲ ಏನು ಒತ್ತಾಯ ಇದೆ. ಅದನ್ನಾದರೆ ಸರಿ ಹೋಗ್ಬೋದು ಅಂತ ಹೇಳುವಂಥದ್ದು ನಮ್ಮ ನಂಬಿಕೆ ಅಷ್ಟೇ. ಸರಿ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಸರಿ ಹೋಗ್ಬೋದು ಅಂತ ಹೇಳುವಂಥ ನಮ್ಮ ನಂಬಿಕೆ. ಅದಕ್ಕೆ ಈಗ ಡಾಕ್ಟರನ್ನ ವ್ಯವಸ್ಥೆಯನ್ನು ಮಾಡಿ ಎಷ್ಟು ಬೇಗ ಈ ಒಂದು ಅವರು ಕೂಡ ಈಗ ನಡ್ಸೋದಕ್ಕೂ ತಯಾರಿಲ್ಲ ಅಂತ ಹೇಳ್ತಾ ಇದ್ದಾರೆ, ತಾವು ಕೂಡ ತಯಾರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಬದಲಾವಣೆಯನ್ನು ಎಷ್ಟು ಬೇಗ ಮಾಡೋಕ್ಕಾಗತ್ತೆ ಅದಕ್ಕೆ ನಾವು ಕೆಲಸವನ್ನು ಶುರು ಮಾಡ್ತೀವಿ. ಮತ್ತು ಒಳ್ಳೆಯ ಒಂದು ಡಾಕ್ಟರ್ನ ಇಲ್ಲಿ ಕೊಟ್ಟು ಇರುವ ಸಿಬ್ಬಂದಿ ವರ್ಗದಲ್ಲಿ ಸ್ಟಾಫ್ ನರ್ಸ್ಗಳು ಕೊಟ್ಟು ಇದನ್ನು ಮತ್ತೆ ಉನ್ನತವಾಗಿ ನಡೆಸಲಿಕ್ಕೆ ಕ್ರಮ ಜರುಗಿಸ್ತೇವೆ. ಮತ್ತು ರಾಜ್ಯ ಮಟ್ಟದಲ್ಲೂ ಕೂಡ ಈ ಸಮಸ್ಯೆ ಈ ರೀತಿ ಇರೋದನ್ನು ಸರಿಪಡಿಸ್ಬೇಕು. ಯಾಕಂದರೆ ಅವ್ರ ಪಾಪ ಸ್ವಲ್ಪ ಜನ ಕೆಲಸ ಕೂಡ ಕಳ್ಕೊಂಬಿಡ್ತಾರೆ ಅವರು. ಅದರಿಂದ ಅವ್ರದ್ದು ಕೂಡ ಕೆಲಸನ ರಕ್ಷಣೆಯನ್ನು ಮಾಡಿ ಯಾವ ಥರ ಬಗೆಹರಿಸೋದು ಅಂತ ಹೇಳೋದಕ್ಕೆ ನಾವು ಸೂಕ್ತವಾದಂಥ ಕ್ರಮ ಜರುಗಿಸ್ತೀವಿ. ತಮಗೆಲ್ಲರಿಗೂ ಕೂಡ ಮನಸ್ಸಿಗೆ ತೃಪ್ತಿಕರವಾಗಿ ಬಗೆಹರಿತದೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಮಾಹಿತಿ ತಾವೆಲ್ಲ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು. ಕೆಲವೊಮ್ಮೆ ವಿಚಾರಗಳು ಮಾತಾಡಿದಾಗ ಕೇಳಿಸ್ಕೊಂಡ್ರೆ ಅಂದರೆ ಅದನ್ನು ಅರ್ಥ ಮಾಡೋಕ್ಕೆ ಅವಕಾಶ ಆಗುತ್ತೆ. ಅದರಿಂದ ತಾವು ಹೇಳೋದನ್ನು ಮಾತಾಡುವಾಗ ನಾನು ಎಲ್ಲ ಕೇಳಿದೆ, ಅರ್ಥ ಮಾಡಿದೆ, ಭಾವನೆಗಳಿದೆ, ಕೋಪ ಇದೆ, ಇದೆಲ್ಲ ಇರ್ತದೆ. ಇದರಿಂದ ಸಮಸ್ಯೆ ಬಗೆಹರಿಯೋದಿಲ್ಲ. ಅವತ್ತಾಗಿದ್ದಂಥ ಘಟನೆ ಬಗ್ಗೆ ಮತ್ತೆ ಚರ್ಚೆ ಮಾಡಿ ಯಾರು ಸರಿ ಯಾರು ತಪ್ಪು ಅಂತ. ಈಗ ಪಾಪ ಆತ ಹತ್ತೊಂಬತ್ತು ವರ್ಷದ ಹುಡುಗ, ಅವನಿಗೀಗ ಅವನ ಮನಸ್ಸಿನಲ್ಲಿ ಏನು ಆತಂಕ ಆಗ್ತಾ ಇರ್ತದೆ, ಇದರದೆಲ್ಲ ಅವಶ್ಯಕತೆಯೇ ಇಲ್ಲ. ನಾವು ಸಮಾಜದಲ್ಲಿ ನಾಗರಿಕವಾಗಿ ಬದುಕಿ ಸಮಸ್ಯೆಗಳನ್ನು ಬಗೆಹರಿಸುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ನನ್ನ ಅನಿಸಿಕೆ. ಅದರಿಂದ ಆದಷ್ಟು ಬೇಗ ಈಗಿರುವಂಥದ್ದು, ಈಗ ಡಾಕ್ಟ್ರನ್ನ, ಈ ಡಾಕ್ಟರ್ ಆಕಾಶ್ ಗೌಡ ಬರಬೇಕಲ್ಲ, ಬರೋದಿಲ್ಲ ಅವರು. ಅಲ್ಲ, ಅಂದರೆ ನಾವು ಸೂಕ್ತವಾದಂಥ ಪರ್ಯಾಯ ವ್ಯವಸ್ಥೆ ಮಾಡೋವರೆಗೂ ಡಾಕ್ಟ್ರ್ ಇಲ್ಲದೆ ನಡೆಸೋದು ಸರಿಯಲ್ಲ. ಅದರಿಂದ ಅದಕ್ಕೆ ಸರಿಯಾದಂಥ ವ್ಯವಸ್ಥೆ ಅಂತ ತಾವು ದಯವಿಟ್ಟು ತಕ್ಷಣವೇ ಮಾಡಿ ಅವ್ರಿಗೆ ಹೇಳಿ. ಆ ಥರ ಹೋಗ್ಬಿಟ್ರು ಸರಿಯಲ್ವಲ್ಲ ಅದು. ಮತ್ತು ಅದರಿಂದ ಅದನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡ್ತೇವೆ. ಪರ್ಯಾಯವಾದಂಥ ವ್ಯವಸ್ಥೆ ತಾವೆಲ್ಲರೂ ಕೂಡ ಕೇಳಿದಂತೆ ಪರ್ಯಾಯವಾದಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಅವಾಗವರೆಗೂ ಇರುವಂಥ ಡಾಕ್ಟ್ರನ್ನ ಮತ್ತೆ ವಾಪಸ್ ಬಂದು ಅವರು ಕೆಲಸ ಮಾಡೋದು ಅಥವಾ ಬೇರೆ ಡಾಕ್ಟ್ರ್ ಬಂದು ಕೆಲಸ ಮಾಡೋದು, ಅದಕ್ಕೆ ವ್ಯವಸ್ಥೆಯನ್ನು ಮಾಡ್ತೀವಿ. ತಾವು ಕೂಡ ದಯವಿಟ್ಟು ಸಹಕರಿಸಿ. ಹೆಚ್ಚು ಬಡ ಜನ, ಈಗ ಅವ್ರು ನೋಡಿ, ಅವರು ಕೈ ಕಟ್ ಮಾಡಿರುವಂಥ ಇನ್ಸಿಡೆಂಟ್ ಹೇಳಿದ್ರೆ ಅವರು ಟ್ರೈಬ್ಸ್, ಅವರು ಅವರು ಕುಡಿದು ಬಂದು ಅವರು ಕುಡಿದು ಬಂದಿರೋದ್ರಲ್ಲಿ ಏನೂ ಆಶ್ಚರ್ಯ ಆಗುವಂಥದ್ದೇನಿಲ್ಲ. ಕೈ ಕಟ್ಟಾಗಿದ್ದಾಗ ಪೇಷಂಟ್ನ ನೀವು ಹೋಗಿ ಗೋಣಿಕೊಪ್ಪಗೆ ಅಂತ ಕಲಿಸಿದ್ರೆ ಅವ್ನು ಕುಡ್ದಿದ್ದಾನೆ ಅಂತ ಹೇಳಿದಾಗ ನಿಮ್ಮ ಜವಾಬ್ದಾರಿ ಏನು ಅಂತ ಹೇಳಿದ್ರೆ ಕರ್ಕೊಂಡು ಹೋಗೋಂಥದ್ದು. ನನ್ನ ಅನಿಸಿಕೆಯನ್ನು ಹೇಳ್ತಾ ಇದ್ದೀನಿ. ಇಬ್ಬರು ಟ್ರೈಬಲ್ಸ್ ಬಂದಿದ್ದಾರೆ, ಅವ್ರು ವಿದ್ಯಾ ಇಲ್ಲಿ ವಿದ್ಯಾವಂತರಲ್ಲ, ವಿದ್ಯಾಭ್ಯಾಸ ಇಲ್ಲ, ಇಲಿಟ್ರೇಟ್ಸ್ ಇದ್ದಾರೆ, ಕುಡಿದು ಬಿಟ್ಟಿದ್ದಾರೆ, ಕೈ ಏಟಾಗಿದೆ, ಸೂಚರ್ಸ್ ಆಗಿದೆ, ಹಾಕಿ ಕಳಿಸ್ಬಿಟ್ಟು ಮನೆಗೆ ಅಲ್ಲ ಹೋಗಿ ಗೋಣಿಕೊಪ್ಪಗೆ ಅಂದರೆ ಇಲ್ಲಿಂದ ಗೋಣಿಕೊಪ್ಪಗೆ ಹಿಂಗೆ ನಡ್ಕೊಂಡು ಹೋಗ್ತಾರಾ? That is a poor service. This is my understanding. ನೀವೇನು ಮಾಡಬೇಕು ಅಂತ ಸಮಯದ ಸಮಯದಲ್ಲಿ ಒಂದು ಅವ್ರನ್ನ ಅಲ್ಲೇ ಇಟ್ಕೋಬೇಕು. ನಿಮ್ಗೆ ವ್ಯವಸ್ಥೆ ಇದ್ದರೆ ಅವರ ಮತ್ತು ಕೆಳಗಡೆ ಹೋಗೋವರೆಗೂ ಅವ್ರು ಇರಬೇಕು, ಯಾರೂ ಕೂಡ ಬಿಡೋದಿಲ್ಲ. ಸಮಾಜ ಈಗ ಮುಂದುವರೆದು ಮೊದಲಿನ ಥರ ಅಲ್ಲ. ಈಗ ಕುಡಿದು ಬಂದಿದ್ದಾನೆ ಅಂತ ಹೇಳಿದ್ರೆ ಅವನು ಮತ್ತೆ ಸರಿಯಾಗೋವರೆಗೂ ನೀವು ಇಟ್ಕೋಬೇಕು ತಾನೆ ಅವ್ರನ್ನ, ಏನು ಡಾಕ್ಟ್ರೆ? ಇಲ್ಲ ಅಂದರೆ ನೀವು ಬೇರೆ ಒಳ್ಳೆ ವ್ಯವಸ್ಥೆ ಇರುವಂಥ ಗೋಣಿಕೊಪ್ಪ ಕಳಿಸ್ಬೇಕು. ಅವ್ನು ಹೋದ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದು ಮಾತಿನ ಚಕಮಕಿ ಆಯಿತು ಅಂತ ಹೇಳಿದ್ರೆ ಯಾರು ಕೂಡ ಸಹಿಸ್ಕೊಳ್ಳೋಕ್ಕಾಗಲ್ಲ. ನಾನಿದ್ರೂ ಬಂದು ಕೇಳ್ತಾ ಇದ್ದೆ, ರಾತ್ರಿ ನೀವು ಹೆಂಗೆ ಕಳಿಸ್ದೆ ಇವ್ರನ್ನ ಸೂಚರ್ಸ್ ಹಾಕ್ಬಿಟ್ಟು ಕಳ್ಸೋಕ್ಕಾಗುತ್ತಾ ಕುಡ್ದಿರೋರ್ನ ಹೇಳಿ? ಇಲ್ಲಿಯ ವಾತಾವರಣ ಏನಿದೆ, ಇಲ್ಲಿ ಕಾಡು ಗುಡ್ಡ ಪ್ರದೇಶ ಇರೋರು ಬುಡಕಟ್ಟು ಜನಾಂಗ ಹೆಚ್ಚಾಗಿ, ಇಲ್ಲಿ ಇರುವಂಥ ಬೇರೆ ಕಾಫಿ ತೋಟದ ಮಾಲೀಕರು ಅವ್ರಿಗೆ ಸಹಕಾರ, ಅವ್ರು ಸಹಾಯ ಮಾಡಿ ಅವರ ಆಸ್ಪತ್ರೆ ಚಿಕಿತ್ಸೆಗೆ ಅವ್ರ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತಾರೆ. ಚಿಕಿತ್ಸೆ ಕೊಡದೇ ಇದ್ದಾಗ ಅವರು ಆವೇಶಕ್ಕೊಳಗಾಗ್ತಾರೆ. ಸೊ ಇದೊಂದು ಸಣ್ಣ ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಅದರಿಂದ ಇಲ್ಲಿಯ ವಾತಾವರಣವನ್ನು ಕೂಡ ಅರ್ಥ ಮಾಡಿಕೊಂಡು ಸೇವೆಯನ್ನು ಸಲ್ಲಿಸಬೇಕು. ಇದು ಗ್ರಾಮೀಣ ಪ್ರದೇಶದಲ್ಲಿ ಸೇವೆ ಸಲ್ಲಿಸೋಕೆ ಬಂದಿರೋದಲ್ವಾ ಡಾಕ್ಟ್ರಾಗಿ. ಅದರಿಂದ ಆ ರೀತಿಯಾಗಿರುವಂಥ ಸ್ವಲ್ಪ ಓರಿಯೆಂಟೇಷನ್ ಕೂಡ ಮಾಡಿ ಸೂಕ್ತವಾದಂಥ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ ಅಂತ ಹೇಳುವಂಥ ಮಾತನ್ನು ತಮಗೆಲ್ಲರೂ ಕೂಡ ಹೇಳಿ, ಎಲ್ಲರೂ ಸ್ವಲ್ಪ ಆವೇಶದಲ್ಲಿದ್ದೀರಾ ಈ ಮೊನ್ನೆ ನಡೆದಂಥ ಘಟನೆಯಿಂದ, ದಯವಿಟ್ಟು ಸ್ವಲ್ಪ ತಣ್ಣಗೆ ಆಗಿ ಸರಿಯಾಗಿ ಮಾಡೋಣ. ನಿಮ್ಮ ಸಹಕಾರ ಇದ್ದರೆ ಖಂಡಿತವಾಗಿ ಒಳ್ಳೆಯ ಆಸ್ಪತ್ರೆ ವ್ಯವಸ್ಥೆ, ಒಳ್ಳೆಯ ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಾನು ಕೂಡ ಒಬ್ಬ ಪ್ರತಿನಿಧಿಯಾಗಿ ಬದ್ಧನಾಗಿದ್ದೇನೆ, ಸರ್ಕಾರ ಕೂಡ ಬದ್ಧವಾಗಿದೆ. ದಯವಿಟ್ಟು ತಾವು ಕೂಡ ಸಹಕರಿಸಿ. ಇಲ್ಲಿ ಒಬ್ಬರು ಯಾರು ಸರಿ ಯಾರು ತಪ್ಪು ಅಂತ ಹೇಳುವಂಥ ವಾದಕ್ಕೆ ಕೇಳಿದ್ರೆ ಅದಕ್ಕೆ ಅಂತ್ಯನೇ ಇಲ್ಲ. ಕೆಲವೊಮ್ಮೆ ಎಲ್ಲರೂ ಸರಿ ಇರ್ತಾರೆ, ಯಾರೂ ತಪ್ಪು ಮಾಡಿರೋದಿಲ್ಲ. ಅಂದರೆ ಅಂಥದ್ದೊಂದು ಇದು ಇದು ಈ ಸನ್ನಿವೇಶ ಆ ಥರ ಸನ್ನಿವೇಶ ಅಂತ ನಾವು ತಿಳ್ಕೊಂಡು ಕೈ ಜೋಡಿಸಿ ಕೆಲಸ ಮಾಡೋಣ. ಯಾವ ರೀತಿ ಮಾಡಬೇಕು ಅಂತೇಳಿ ನಾನು ಕೂಡ ರಾಜ್ಯ ಮಟ್ಟದಲ್ಲಿ ಈ ಡಾಕ್ಟರ್ಸ್ನೆಲ್ಲ ಕರೆದು ಮಾತಾಡಿ ಪರ್ಯಾಯ ವ್ಯವಸ್ಥೆ ಮಾಡ್ತೀನಿ. ತಾವು ತಕ್ಷಣ ಒಂದು ಡಾಕ್ಟ್ರನ್ನ ವ್ಯವಸ್ಥೆಯನ್ನು ಮಾಡಿ ಮುಂದಕ್ಕೆ ಒಂದು ವಾರ ಹತ್ತು ದಿವಸ ಅಥವಾ ಹದಿನೈದು ದಿವಸದೊಳಗಡೆ ಏನು ಬಗೆಹರಿಸಿದೆ ಅಂತ ನೋಡಿ ಮತ್ತೊಮ್ಮೆ ಬೇಕಾದ್ರೆ ನಾವು ಸಭೆಯನ್ನು ಸೇರಿ ಇದು ಸರಿಯಾದಂಥ ವ್ಯವಸ್ಥೆ ಅಂತ ಹೇಳುವಂಥದ್ದನ್ನು ಚರ್ಚೆ ಮಾಡಿ ತೀರ್ಮಾನವನ್ನು ತಗೊಳ್ಳೋಣ. ಎಲ್ಲರಿಗೂ ಸ್ವಲ್ಪ ತಡವಾಗಿ ಬಂದಿದ್ದಕ್ಕೆ ಕ್ಷಮೆಯನ್ನು ಕೇಳ್ತೀನಿ. ಭಾಳ ಹೆಚ್ಚು ಚೇರಂಬಾಣೆಯಿಂದ ಬಂದು ಇಲ್ಲಿ ತಲುಪೋದೇ ಒಂದು ದೊಡ್ಡ ಸಾಧನೆ. ಅದರ ಸಮಯ ಸ್ವಲ್ಪ ತಡ ಆಯಿತು. ತಾವೆಲ್ಲ ಕೂಡ ಇಷ್ಟು ತಡ ಆದರೂ ಕಾಯ್ದು ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದೀರಾ. ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ತಕ್ಷಣ ಬಂದಿದ್ದರೆ ಇದು ಬಗೆಹರಿತಾ ಇತ್ತು ಅಂತ ಹೇಳಿ ನಮ್ಮ ಹಿರಿಯರು ಹೇಳಿದ್ರು. ನಾನು ಬೆಳಗಾಂನಲ್ಲಿ ವಿಧಾನಸಭೆ ಅಧಿವೇಶನದಲ್ಲಿದ್ದೆ. ಈ ಗಲಾಟೆ ನಡೆದಾಗ ಬೆಳಗಾಂನಲ್ಲಿ ಅಧಿವೇಶನ ನಡೀತಾ ಇತ್ತು. ಮತ್ತೆ ಬರಬೇಕು ಬರಬೇಕು ಪ್ರಯತ್ನ ಮಾಡದೆ ಭಾಳ ಆಗಲಿಲ್ಲ. ಆದರೂ ಕೂಡ ತಡವಾದರೂ ಸರಿ, ಅದೇನೋ ಗಾದೆ ಇದೆಯಲ್ಲ, ಆ ಥರ ತಡವಾದರೂ ಸರಿ ಬಂದಿದ್ದೇವೆ, ಬಗೆಹರಿಸೋಣ ಅಂತೇಳಿ ತಮ್ಮಲ್ಲಿ ಎಲ್ಲರೂ ಕೂಡ ಮನವಿಯನ್ನು ಮಾಡಿಕೊಂಡು ತಮಗೆಲ್ಲ ಮತ್ತೊಮ್ಮೆ ವಂದಿಸಿ ಧನ್ಯವಾದಗಳನ್ನ ಹೇಳಿ ಸಭೆಯನ್ನು ಬರ್ಖಾಸ್ತು ಮಾಡೋಣ.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು Kodagu Dhwani digital media. Like, share and subscribe ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.